ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಉತ್ತರ ಕರ್ನಾಟಕದಲ್ಲಿ KSRTC ಮುಷ್ಕರಕ್ಕೆ ಪ್ರತಿಕ್ರಿಯೆ ಹೇಗಿದೆ? ಪ್ರಯಾಣಿಕರಿಗೆ ನೌಕರರು ಹೇಗೆ ಸ್ಪಂದಿಸ್ತಾ ಇದ್ದಾರೆ? ಈ ಕುರಿತ ಮಾಹಿತಿ ಏನಿದೆ?
ರಂಜಿತಾ, ಸಾರಿಗೆ ಸಂಸ್ಥೆ ನೌಕರರ ಮುಷ್ಕರದಿಂದ ಅತಿ ಹೆಚ್ಚು ಸಮಸ್ಯೆಗೆ ಒಳಗಾದವರು ಅಂತಂದ್ರೆ ಉತ್ತರ ಕರ್ನಾಟಕದ ಜನತೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಭಾಗದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಕೃತ ಮಾರ್ಗವೇ ಇದೆ. ಹಾಗಾಗಿ ಬಸ್ಗಳ ಸಂಚಾರ ಬಹುತೇಕ ಸ್ಥಗಿತ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿಯಲ್ಲಿ ಯಾವುದೇ ಬಸ್ಗಳು ರಸ್ತೆಗೆ ಇಳಿತಾ ಇಲ್ಲ. ಕೊಪ್ಪಳದಲ್ಲೂ ಅಷ್ಟೇನೆ, ಕೊಪ್ಪಳದಲ್ಲಿ ಬಸ್ ಸಂಚಾರ ಸಂಪೂರ್ಣ ಸ್ಥಗಿತ ಆಗಿದೆ. ಬೆಳಗ್ಗೆ 7 ಗಂಟೆಗೆ 41 ಬಸ್ಗಳು ಅಲ್ಲಿಂದ ಸಂಚಾರವನ್ನು ಆರಂಭ ಮಾಡ್ಬೇಕಾಗಿತ್ತು. ಆದ್ರೆ ಒಂದೇ ಒಂದು ಬಸ್ ಸಹ ರಸ್ತೆಗೆ ಇಳಿದಿಲ್ಲ. ಕೊಪ್ಪಳದಲ್ಲಿ ಪ್ರತಿದಿನ 474 ಬಸ್ಗಳು ಓಡಾಡ್ತವೆ. 2600 ಟ್ರಿಪ್ ಆಗುತ್ತೆ. 700 ಟ್ರಿಪ್ ಹೊರಗಿನ ಜಿಲ್ಲೆಗೆ ಹೋಗುತ್ತೆ. ಅಲ್ಲಿ ಸುಮಾರು 1900 ಜನ ಇದ್ದಾರೆ. ಹಾಗಾಗಿ ಅಲ್ಲಿ ಯಾವ ಬಸ್ಗಳು ಸಹ ಓಡಾಡ್ತಾ ಇಲ್ಲ. ಹಾಗಾಗಿ ಅಲ್ಲಿ ಮ್ಯಾಕ್ಸಿ ಕ್ಯಾಬ್ ಗಳನ್ನ ಮತ್ತೆ ಬೇರೆ ಬೇರೆ ಖಾಸಗಿ ವಾಹನಗಳೇನಿದೆ, ಸುಮಾರು 640 ಖಾಸಗಿ ವಾಹನಗಳನ್ನ ಇಲ್ಲಿ ಓಡಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಆ ಡಿಪೋ ಮ್ಯಾನೇಜರ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಹಾವೇರಿಯಲ್ಲೂ ಸಹ, ಹಾವೇರಿಯಿಂದ ಶಿವಮೊಗ್ಗ, ಹುಬ್ಳಿ, ದಾವಣಗೆರೆ ಸುಮಾರು ಕಡೆ ಅಲ್ಲಿಂದ ಜನ ಬರ್ಬೇಕಾಗಿತ್ತು. ಆದ್ರೆ ಅಲ್ಲಿಯೂ ಸಹ ಬಸ್ಗಳೆಲ್ಲ ಬೆಳಗ್ಗೆ 7 ಗಂಟೆಯಿಂದ 8:30 ಸುಮಾರುವರೆಗೂ ಒಂದ್ ಸ್ವಲ್ಪ ಬಸ್ ಪ್ರಯಾಣ ಇತ್ತು. ಆದ್ರೆ 9 ಗಂಟೆ ನಂತರ ಬಸ್ಗಳು ಸಂಪೂರ್ಣ ಬಂದ್ ಆಗಿದೆ. ಹಾವೇರಿಯಲ್ಲಿ ಯಾವ ಬಸ್ಗಳು ಓಡಾಡ್ತಾ ಇಲ್ಲ. ಹುಬ್ಳಿಯಲ್ಲೂ ಸಹ ಬಸ್ ಬಂದೇನಿದೆ, ಇದು ನಿಜವಾಗ್ಲೂ ಸಾರ್ವಜನಿಕರಿಗೆ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡಿದೆ. ಜನ ಬಸ್ಗಾಗಿ ಕಾಯ್ತಾ ಇದಾರೆ ಅಲ್ಲಿ. ಹಾಗಾಗಿ ಖಾಸಗಿ ಬಸ್ ಅವಲಂಬಿಸಬೇಕಾಗಿದೆ ಜನ ಅಲ್ಲಿ. ಇನ್ನು ಕಲಬುರಗಿನಲ್ಲಿ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಅಲ್ಲೂ ಸಹ ಖಾಸಗಿ ಬಸ್ಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳು ಅಲ್ಲಿ ರಸ್ತೆಗೆ ಇಳಿತಾ ಇಲ್ಲ. ಹಾಗಾಗಿ ಪ್ರಯಾಣಿಕರಿಗೆ ತುಂಬಾ ದೊಡ್ಡ ಸಮಸ್ಯೆ ಆಗಿದೆ. ಕಲಬುರಗಿಯ ಸ್ಥಿತಿ ಇದು. ಇನ್ನು ಗದಗದಲ್ಲಂತೂ ಬಸ್ಗಳು ರಸ್ತೆಗೆ ಇಳಿದೇ ಇಲ್ಲ. ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ 8 ಡಿಪೋಗಳಿಂದ ಸುಮಾರು 561 ಬಸ್ಗಳು ಪ್ರಯಾಣ ಮಾಡ್ತಾ ಇದ್ದು, ಆದ್ರೆ ಒಂದೇ ಒಂದು ಬಸ್ ಸಹ ಅಲ್ಲಿ ರಸ್ತೆಗೆ ಇಳಿದಿಲ್ಲ. ನಿನ್ನೆ ರಾತ್ರಿ ಡಿಪೋಗೆ ವಾಪಸ್ ಆದಂತ ಬಸ್ಗಳು ಬೆಳಗ್ಗೆ ಡಿಪೋದಿಂದ ಹೊರಗೆ ಬಂದೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇದೆ. ದಾವಣಗೆರೆ ಜಿಲ್ಲೆಯಲ್ಲಿ ಬಸ್ ಸಂಚಾರ ಸಂಪೂರ್ಣ ಸ್ತಬ್ಧಗೊಂಡಿದೆ. ಆದ್ರೆ ದಾವಣಗೆರೆ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಖಾಸಗಿ ಬಸ್ಗಳ ಓಡಾಟ ಇದೆ. ಹೊನ್ನಾಳಿ ತಾಲೂಕಾಗಿರ್ಬೋದು, ಚನ್ನಗಿರಿ ತಾಲೂಕಾಗಿರ್ಬೋದು, ಈ ತಾಲೂಕುಗಳಲ್ಲಿ ಖಾಸಗಿ ಬಸ್ಗಳು ಸ್ವಲ್ಪ ಸಂಚಾರ ಇದೆ. ಹಾಗಾಗಿ ಅಲ್ಲಿ ಜನ ಖಾಸಗಿ ಬಸ್ಗಳ ಓಡಾಟವನ್ನ ಮಾಡ್ತಾ ಇದ್ದಾರೆ.
ಹಾಗಾಗಿ ದಾವಣಗೆರೆ ಜಿಲ್ಲೆಯಲ್ಲಿ ಸರಿಸುಮಾರು ಒಂದು 50-60% ಭಾಗ ಸ್ಥಗಿತ ಆಗಿದೆ. ಇನ್ನು ಉಳಿದಂತೆ ಅಲ್ಲಿ ಉಳಿದ ಭಾಗದಲ್ಲಿ ಖಾಸಗಿ ಬಸ್ಗಳ ಸಂಚಾರ ಇದೆ. ಚಿತ್ರದುರ್ಗದಲ್ಲೂ ಸಹ ಅಷ್ಟೇನೆ, ಅಲ್ಲೂ ಸಹ ಒಂದ್ ಸ್ವಲ್ಪ ಭಾಗ ಖಾಸಗಿ ಬಸ್ಗಳ ಸಂಚಾರ ಇದೆ. ಉಳಿದಂತೆ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳನ್ನೇ ಜನರು ಅವಲಂಬಿಸಬೇಕಾಗಿದೆ. ಅಲ್ಲೂ ಸಹ ಈಗ ಬಸ್ಗಳ ಸಂಚಾರ ವ್ಯತ್ಯಯ ಆಗಿರೋದ್ರಿಂದ ಖಾಸಗಿ ಬಸ್ಗಳನ್ನ, ಖಾಸಗಿ ವಾಹನಗಳನ್ನ ಜನರು ಅವಲಂಬಿಸಬೇಕಾಗಿದೆ. ಇದು ಬಳ್ಳಾರಿಯಲ್ಲಿ 6 ಘಟಕಗಳಲ್ಲೂ ಸಹ ಇದು ದೊಡ್ಡ ಪರಿಣಾಮವನ್ನು ಬೀರಿದೆ. ಅಲ್ಲಿ ಎಲ್ಲರೂ ಸಹ ಬಳ್ಳಾರಿ ವ್ಯಾಪ್ತಿಯ ಸರಿಸುಮಾರು 2,500 ಸಿಬ್ಬಂದಿ ಈ ಬಸ್ ಇದು ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. 450 ಬಸ್ಗಳು ಸಂಚಾರ ಆಗಬೇಕಾಗಿತ್ತು ಪ್ರತಿದಿನ, ಆದ್ರೆ ಎಲ್ಲಾ ಬಸ್ಗಳ ಸಂಚಾರ ಸ್ಥಗಿತ ಆಗಿದೆ. ದೂರದ ಊರುಗಳಿಗೆ ಹೋಗ್ತಕ್ಕಂಥ ಪ್ರಯಾಣಿಕರು ಈಗ ಪರದಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೂ ಸಹ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಬಳ್ಳಾರಿಯಲ್ಲಿ ಪ್ರಯಾಣ ಬಹಳ ಕಷ್ಟಕರವಾಗಿದೆ. ಇನ್ನು ಬೆಳಗಾವಿ ಗಡಿ ಜಿಲ್ಲೆಗಳಲ್ಲಿ ಪ್ರತಿದಿನ 700 ಬಸ್ಗಳು ಸಂಚಾರವನ್ನ ಮಾಡ್ತಾ ಇದ್ವು. ಆದ್ರೆ ಅಲ್ಲೂ ಸಹ ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಾರಿಗೆ ಸಂಸ್ಥೆ ಸಿಬ್ಬಂದಿ ಇದ್ದಾರೆ. 4,500, ಸರಿಸುಮಾರು 4,500 ಸಿಬ್ಬಂದಿಗಳು, ಇವರೆಲ್ಲರೂ ಸಿಬ್ಬಂದಿಗಳು ಗೈರು ಹಾಜರಾಗಿದ್ದಾರೆ. ಹಾಗಾಗಿ ಯಾವುದೇ ಬಸ್ಗಳು ಸಹ ಬೆಳಗಾವಿಯಿಂದ ಬಸ್ ನಿಲ್ದಾಣದಿಂದ ಹೊರಗೆ ಹೋಗ್ತಾ ಇಲ್ಲ. ಹಾಗಾಗಿ ಅಲ್ಲೂ ಸಹ ಪ್ರಯಾಣಿಕರಿಗೆ ಬಹಳ ಸಮಸ್ಯೆ ಆಗಿದೆ. ವಿಜಯಪುರದಲ್ಲಿ 773 ಬಸ್ಗಳು ಓಡಾಡ್ಬೇಕಾಗಿತ್ತು, ಬೆಳಗ್ಗಿನ 131 ಬಸ್ಗಳು ಹೋಗ್ಬೇಕಾಗಿತ್ತು. ಆದ್ರೆ ಅಲ್ಲಿ ಹೋಗಿರೋದು 43 ಬಸ್ ಮಾತ್ರ. ಅಂದ್ರೆ ಸರಿಸುಮಾರು 70% ಅಷ್ಟು ಅಲ್ಲಿ ಸಂಚಾರ ವ್ಯತ್ಯಯ ಆಗಿದೆ. ಬಾಗಲಕೋಟೆಯಲ್ಲೂ ಸಹ ಪ್ರಯಾಣಿಕರು ಪರದಾಡುವಂತಾಗಿದೆ. ಇನ್ನು ಬೀದರ್ನಲ್ಲೂ ಸಹ ಮುಷ್ಕರ ಬಿಸಿ ತಟ್ಟಿದೆ. ಕಲಬುರಗಿ, ಹುಮ್ನಾಬಾದ್, ಬಾಲ್ಕಿ, ಹೈದರಾಬಾದ್ ಸೇರಿದಂತೆ ಹಲವು ಕಡೆ ಓಡಾಡುವಂತ ಪ್ರಯಾಣಿಕರು ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಬಾಗಲಕೋಟೆ ಬಸ್ ನಿಲ್ದಾಣದ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನು ಸಹ ಜಾರಿ ಮಾಡಲಾಗಿದೆ. ಇನ್ನು ಧಾರವಾಡದಲ್ಲೂ ಅಷ್ಟೇನೆ, ಅಲ್ಲಿ ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ ತುಂಬಾ ಸಮಸ್ಯೆ ಆಗಿದೆ. ಅಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಆಗಿದೆ, ಆದ್ರೆ ಬಸ್ಗಳು ಯಾವುದು ಸಹ ರಸ್ತೆಗೆ ಇಳಿತಾ ಇಲ್ಲ. ಹಾಗಾಗಿ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಬಸ್ ಬಂದ್ ಏನಿದೆ, KSRTC ಬಸ್ಗಳು ಪ್ರಯಾಣ ಬಂದು ರಸ್ತೆಗೆ ಇಳಿದೇನೆ ಬಂದು ಇದು ಬಹಳ ಪರಿಣಾಮವನ್ನು ಉಂಟು ಮಾಡಿದೆ. ಉತ್ತರ ಕರ್ನಾಟಕದಲ್ಲಿ ಈ KSRTC bus ಬಂದ್ ಏನಿದೆ, ಇದು ನಿಜವಾಗ್ಲೂ ಒಂದು ಸರಿಸುಮಾರು ಒಂದು 90% ಅಷ್ಟು ಈ ಕ್ಷಣದವರೆಗೆ ಒಂದು 80ರಿಂದ 90% ಅಷ್ಟು ಸಕ್ಸಸ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಉತ್ತರ ಕರ್ನಾಟಕದ ಜನ ನಿಜವಾಗ್ಲೂ ಪರದಾಡುವಂತಾಗಿದೆ. ಈಗ ಬಹಳಷ್ಟು ಜಿಲ್ಲೆಗಳಲ್ಲಿ ಬೀದರ್, ಕಲಬುರಗಿ, ಬೆಳಗಾವಿ, ವಿಜಯಪುರ, ಯಾದಗಿರಿ, ಬಳ್ಳಾರಿ, ಕೊಪ್ಪಳ, ಹಾವೇರಿ ಹೀಗೆ ಬಹುತೇಕ ಜಿಲ್ಲೆಗಳಲ್ಲಿ KSRTC ಬಸ್ಗಳ ಸಂಚಾರ ಬಹುತೇಕ ಸ್ತಬ್ಧ ಆಗಿದೆ ರಂಜಿತಾ.
ಸಾಮಾನ್ಯವಾಗಿ ಪ್ರಯಾಣಿಕರಿಗೆ ತಮ್ಮದೇ ಆದಂತಹ ಒತ್ತಡದ ಕೆಲಸಗಳಿರತ್ತೆ. ಈ ಒತ್ತಡಗಳ ನಡುವೆಯೂ ಪ್ರಯಾಣಿಕರು ನೌಕರರ ಮುಷ್ಕರಕ್ಕೆ ಹೇಗೆ ಸ್ಪಂದಿಸ್ತಾ ಇದ್ದಾರೆ, ಪ್ರಯಾಣಿಕರ ಪ್ರತಿಕ್ರಿಯೆ ಹೇಗಿದೆ, ಈ ಕುರಿತಂತ ಮಾಹಿತಿಗಳೇನಿದೆ?
ರಂಜಿತಾ, ಇಲ್ಲಿ ನಿಜವಾಗ್ಲೂ ಸಮಸ್ಯೆಯನ್ನು ಅನುಭವಿಸ್ತಾ ಇರೋದು ರಾಷ್ಟ್ರೀಕೃತ ಮಾರ್ಗದಲ್ಲಿ ಇರ್ತಕ್ಕಂತ ಊರುಗಳಿಗೆ ಹೋಗ್ಬೇಕಾದಂತ ಪ್ರಯಾಣಿಕರು. ಯಾಕಂದ್ರೆ ಅವರಿಗೆ ಅಲ್ಲಿ ಖಾಸಗಿ ಬಸ್ಗಳ ವ್ಯವಸ್ಥೆ ಇಲ್ಲ. ಅವರು ಈ KSRTC ಬಸ್ಗಳನ್ನೇ ಅವಲಂಬಿಸಬೇಕಾಗತ್ತೆ. ಅಂತಹ ಊರುಗಳಿಗೆ ಹೋಗ್ಬೇಕಾದ ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿ ನಿಜವಾಗ್ಲೂ ಪರದಾಡ್ತಾ ಇದ್ದಾರೆ. ದಿಢೀರಂತ ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ, ಆದ್ರೆ ಅನಿವಾರ್ಯವಾಗಿ ಇವತ್ತು ಹೋಗ್ಲೇಬೇಕಾಗಿದೆ. ಬಸ್ ಬಂದಿದ್ರು ಸಹ ಯಾವ್ದಾದ್ರು ಒಂದು ಬಸ್ ಸಿಗ್ಬೋದೇನೋ ಅನ್ನುವಂತ ಯೋಚನೆಯನ್ನ ಮಾಡಿ ಅವರು ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ. ಆದ್ರೆ ಅವರಿಗೆ ನಿಜವಾದ ಸಮಸ್ಯೆ ಆಗಿದೆ. ಅವರು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗಕ್ ಆಗ್ತಾ ಇಲ್ಲ. ಕೆಲವು ಕಡೆ ಈಗ PUC admission time, ಕೆಲವೊಂದು ಸ್ಕೂಲು ಕಾಲೇಜುಗಳಲ್ಲಿ ಅಡ್ಮಿಷನ್ ಸಹ ಇದೆ. ಕಾಲೇಜುಗಳಿಗೆ ಅಡ್ಮಿಷನ್ ಹೋಗ್ಬೇಕಾಗಿದೆ ವಿದ್ಯಾರ್ಥಿಗಳು, ಅವರು ಸಹ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ, ಅವರಿಗೆ ಪರದಾಡ್ತಾ ಇದ್ದಾರೆ. ಇನ್ನ ವೃದ್ಧರು ಏನಿದ್ದಾರೆ ಅಥವಾ ಕೆಲವು ಬಹಳ ತುರ್ತು ಕಾರಣಕ್ಕಾಗಿ ಆಸ್ಪತ್ರೆಗೋ ಅಥವಾ ದೊಡ್ಡ ಆಸ್ಪತ್ರೆಗೆ ಹೋಗೋಣ ಅಂತನೋ ಏನು ರೋಗಿಗಳಿದ್ದಾರೆ, ಅವರು ಸಹ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ನಿಜವಾಗ್ಲೂ ತುರ್ತು ಪ್ರಯಾಣಕ್ಕಾಗಿ ಇದು ಬಿಡಿ, ಬೇರೆ ಯಾವ್ದೋ ಟೂರ್ ಹೋಗ್ತಾರೆ ಅಂತ ಅನ್ನೋರು ಅಥವಾ ಇನ್ಯಾವ್ದೋ ದೇವಸ್ಥಾನಕ್ಕೆ ಹೋಗುತ್ತೆ ಅನ್ನೋರು, ಹೋಗ್ತೀವಿ ಅನ್ನೋರು, ಈ ಶಕ್ತಿ ಯೋಜನೆ ಲಾಭ ತೆಗೆದುಕೊಂಡು ಮತ್ತೊಂದು ಯಾವ್ದೋ ತೀರ್ಥಕ್ಷೇತ್ರಕ್ಕೆ ಹೋಗ್ತೀವಿ ಅನ್ನೋರು, ಅವ್ರದ್ದು ಬಿಡಿ, ಅವ್ರದ್ದು ಸಮಸ್ಯೆ ಅಲ್ಲ. ಆದ್ರೆ ನಿಜವಾಗ್ಲೂ ತುರ್ತು ಕಾರಣಕ್ಕಾಗಿ ತುರ್ತು ಅಗತ್ಯ ಇದ್ದು ಪ್ರಯಾಣವನ್ನ ಮಾಡಬೇಕು, ಹೋಗ್ಲೇಬೇಕು ಅಂತ ಏನು ಬಂದಿದ್ದಾರೆ ಬಸ್ ನಿಲ್ದಾಣಕ್ಕೆ, ಅವರು ನಿಜವಾದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಸಾರಿಗೆ ಸಂಸ್ಥೆ ಮುಂದಾಗಿದೆ, ಸರ್ಕಾರ ಮುಂದಾಗಿದೆ. ಈಗೇನು ಖಾಸಗಿ ಬಸ್ಗಳಿದಾವೆ, ಮಾಮೂಲಿ ರೂಟ್ ಅಲ್ಲಿ ಹೋಗ್ತಕ್ಕಂಥ ಖಾಸಗಿ ಬಸ್ಗಳನ್ನ ಬಿಟ್ಟು ಬೇರೆ ಬಸ್ಗಳೇನಿದೆ ಆ ಬಸ್ಗಳನ್ನ KSRTC bus ನಿಲ್ದಾಣದ ಒಳಗನೆ ತೆಗೆದುಕೊಂಡು ಬಂದು ಅವರನ್ನ ಕೆಲವು ರೂಟ್ಗಳಿಗೆ ಕಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದು ಯಾಕೆ ಇಷ್ಟು ತೀವ್ರಗತಿಯಲ್ಲಿ ಇದು ಹಾನಿಯಾಗುತ್ತೆ, ಪರಿಣಾಮ ಬೀರುತ್ತೆ ಅಂತ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲೋ ಗೊತ್ತಾಗಿಲ್ಲ. ಬಹುಶಃ ಸರ್ಕಾರವು ನಿರ್ಲಕ್ಷ್ಯ ಮಾಡಿದೆ, ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕಾಗಿ ಮತ್ತೇನೋ ಆಗೋದು, ಬಂದು ಅಷ್ಟು ಪರಿಣಾಮ ಆಗದೆ ಇರ್ಬೋದು ಅಂತ ಯೋಚನೆ ಮಾಡುತ್ತೇನೋ. ಹಾಗಾಗಿ 5ನೇ ತಾರೀಕೆ ಮುಷ್ಕರವನ್ನ ಕಾಲ್ ಮಾಡಿದೇವೆ ಅಂತ ಇದ್ದಾಗ್ಲೂ ಸಹ 4ನೇ ತಾರೀಕು ಸಂಧಾನ ಸಭೆಯನ್ನ ಕರೀತಾರೆ. 4ನೇ ತಾರೀಕು ಮುಖ್ಯಮಂತ್ರಿಯವರ ಜೊತೆ ಮಾತುಕತೆ ಆಗುತ್ತೆ, ಸಭೆ ಆಗುತ್ತೆ. ಇದೇ ಸಭೆಯನ್ನ ಕನಿಷ್ಠ ಒಂದು 2-3 ದಿನಗಳ ಮುಂಚೆನಾದ್ರೂ ಈ ಪ್ರಕ್ರಿಯೆ ಆರಂಭ ಮಾಡಿದ್ರೆ ಇಷ್ಟೊತ್ತಿಗೆ ಒಂದು ಹಂತಕ್ಕೆ ಬರ್ತಾ ಇತ್ತ ಅಂತೇಳಿ ಬಸ್ ಸ್ಟ್ರೈಕ್ ಆಗದೇನೆ ಇದನ್ನ ಮಾತುಕತೆ ಮೂಲಕ ಬಗೆಹರಿಸಬಹುದು ಅಂತ ಒಂದು ಅವಕಾಶವನ್ನ ಸರ್ಕಾರ ಕೈ ಚೆಲ್ಲಿದೆ. ಈಗ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ, ನಾವು ಇನ್ನೂ ಉತ್ತಮವಾದಂತ ಪರ್ಯಾಯ ವ್ಯವಸ್ಥೆಯನ್ನ ನಾಳೆ ಮಾಡ್ತೇವೆ. ಸರಿ, ಇವತ್ತೇನ್ ಮಾಡ್ತೀರಿ? ಇವತ್ತು ಜನ ಕಾಯ್ತಾ ಇದಾರಲ್ಲ, ಅವ್ರಿಗೇನ್ ಮಾಡ್ತೀರಿ? ಬಸ್ ನಿಲ್ದಾಣದಲ್ಲಿ ಕಾಯ್ತಾ ಇದಾರೆ ಬಸ್ಗಾಗಿ, ಅವ್ರು ಹೋಗ್ಬೇಕಾಗಿದೆ, ತುರ್ತಾಗಿ ಹೋಗ್ಬೇಕಾಗಿದೆ ಇನ್ನೊಂದು ಊರಿಗೆ. ಪ್ರಯಾಣ ಅಂತಂದ್ರೆ ಕೇವಲ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋದು ಅಂತಕ್ಕಂಥದ್ದು ಮಾತ್ರ ಅರ್ಥ ಅಲ್ಲ. ಅದಕ್ಕೆ ಇದೊಂದು ನಿಜವಾಗ್ಲೂ ಒಂದು ದೊಡ್ಡದಾದಂತ ಒಂದು ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಇದು. ಆರ್ಥಿಕ ವ್ಯವಸ್ಥೆಗೆ ಪೆಟ್ಟು ಬೀಳ್ತಕ್ಕಂತ ಒಂದು ಕ್ಷೇತ್ರ ಇದು ಪ್ರಯಾಣ ಅಂತ ಅಂದ್ರೆ. ಹಾಗಾಗಿ ಅದನ್ನ ನೀವು ಅದಕ್ಕೆ ಧಕ್ಕೆ ತಂದ್ರೆ ಅದನ್ನ ಎಷ್ಟು ದಿನಗಳವರೆಗೂ ಸರ್ಕಾರ ಅದನ್ನ ಭರಿಸ್ಬೇಕಾಗತ್ತೆ, ಅನುಭವಿಸ್ಬೇಕಾಗತ್ತೆ. ಹೀಗಾಗಿ ಬಸ್ ನಿಲ್ದಾಣಗಳಲ್ಲಿ ಏನು ಪ್ರಯಾಣಿಕರು ಕಾಯ್ತಾ ಇದಾರೆ, ನಿಜವಾಗ್ಲೂ ಅವರಿಗೆ ಒಂದು ಪರ್ಯಾಯ ವ್ಯವಸ್ಥೆ ಆಗ್ಬೇಕಾಗಿದೆ. ಯಾವಾಗ ಈಗೇನು ಮಾತುಕತೆ ನಡೀತಾ ಇದೆ, ಮಾತುಕತೆಯಲ್ಲಿ ಏನಾದ್ರೂ ಒಂದು ಫಲಪ್ರದವಾದಂತ ಒಂದು ಫಲಿತಾಂಶ ಬರುತ್ತಾ ಅಂತ ನೋಡ್ಬೇಕಾಗಿದೆ. ಸೇವಾ ಭದ್ರತೆಯನ್ನ ಕೇಳ್ತಾ ಇದ್ದಾರೆ. ಬಾಕಿ ಇರ್ತಕ್ಕಂತ ವೇತನ ಏನಿದೆ, ರಸ್ತೆ ಸಾರಿಗೆ ಸಂಸ್ಥೆ ಸಿಬ್ಬಂದಿ ಬಾಕಿ ವೇತನ, ಆ ಬಾಕಿ ವೇತನವನ್ನ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇದರಲ್ಲಿ ಎಷ್ಟರ ಮಟ್ಟಿಗೆ ಯಾವ ಬೇಡಿಕೆಗಳನ್ನ ಒಪ್ಪಿಕೊಂಡು ಸರ್ಕಾರ ಈ ಮುಷ್ಕರವನ್ನ ಎಷ್ಟು ಬೇಗ ಸ್ಥಗಿತಗೊಳಿಸುತ್ತೆ ಅಂತ ನೋಡ್ಬೇಕಾಗಿದೆ. ಚರ್ಚೆಗಳು ನಡೀತಾ ಇದೆ. ಒಂದ್ ಕಡೆ ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದೆ, ಇನ್ನೊಂದ್ ಕಡೆ ಬೆಂಗಳೂರಿನಲ್ಲೂ ಸಹ ಚರ್ಚೆ ಸಾಗಿದೆ. ಇನ್ನೂ ಕೆಲವು ಗಂಟೆಗಳು ನೋಡ್ಬೇಕಾಗಿದೆ ಏನಾಗುತ್ತೆ ಅಂತೇಳಿ. ಆದ್ರೆ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರು, ಸಿಬ್ಬಂದಿಗಳು ಮಾತ್ರ ಬಿಗಿ ಪಟ್ಟು ಹಿಡಿದು ಕೂತಿದ್ದಾರೆ. ಆ ಕ್ರಿಯಾ ಸಮಿತಿಯ ಪ್ರಮುಖರಾದಂತಹ ಅನಂತ್ ಸುಬ್ಬರಾವ್ ಅವರು ಯಾವ ಮಾತುಕತೆಗೂ ಬರ್ತಾ ಇಲ್ಲ, ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಅವರು ಮುಷ್ಕರಕ್ಕೆ ಕರೆ ನೀಡಿ ಸರ್ಕಾರ ಭರವಸೆ ಕೊಡ್ತು ಅಂತೇಳಿ ವಾಪಸ್ ತೆಗೆದುಕೊಂಡಿದ್ರು ಆ ಕರೆಯನ್ನ. ಆದ್ರೆ ಈ ಬಾರಿ ಅವರು ಯಾವುದೇ ಒಂದು ಒತ್ತಡಕ್ಕಾಗ್ಲಿ ಅಥವಾ ಯಾವುದೇ ಒಂದು ಭರವಸೆಗಾಗ್ಲಿ ಇದುವರೆಗೂ ಮಣಿದಿಲ್ಲ. ಇನ್ನೂ ಚರ್ಚೆ ಸಾಗಿದೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.